Hello guys, MS Dhoni ಅವರು ಹೆಸರಿಸಿದರು ಐಪಿಎಲ್ನ ನೆಚ್ಚಿನ ಓಪನರ್ಸ್. ಇನ್ನು RCB ಅಭಿಮಾನಿಗಳಿಗೆ ಇದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಇನ್ನು ಎಲ್ಲ ಕಡೆ ಈ ಒಂದು ಮ್ಯಾಟರ್ ಈಗ ಚರ್ಚೆ ಆಗ್ತಿದೆ. ಏನಪ್ಪ ಅಂತಂದರೆ, ಇದೀಗ IPL ಇತಿಹಾಸದ ಬೆಸ್ಟ್ ಓಪನರ್ಸ್ ಯಾರೆಂಬುದನ್ನು ಈಗ ಎಲ್ಲ ಕಡೆ ಸುದ್ದಿ ಆಗ್ತಿರುವ ವಿಷಯ. ಹೀಗಾಗಿ ನಮ್ಮ MS Dhoni ಕೂಡ ಈಗ ಈ ಒಂದು ವಿಷಯದ ಬಗ್ಗೆ ಮಾತಾಡಿದ್ದಾರೆ. ಇನ್ನು ಅವರ ಪ್ರಕಾರ ಈ ಒಂದು IPL ಇತಿಹಾಸದಲ್ಲಿ, ಅಂದರೆ ಕಳೆದ 16 ಸೀಸನ್ನಲ್ಲಿ ಬೆಸ್ಟ್ ಓಪನರ್ಸ್ ಯಾರು ಎಂಬುದನ್ನು ಅವರು ಹೆಸರಿಸಿದ್ದಾರೆ. ಹಾಗಾದರೆ ಅವರ ಪ್ರಕಾರ ಬೆಸ್ಟ್ ಓಪನರ್ಸ್ ಯಾರಂತ ನೋಡೋದಾದರೆ ನೋಡ್ಬೋದು, Ms Dhoni picked as a skipper of IPL's all time greatest team, Warner Kohli as a openers. ಅಂದರೆ IPL ಇತಿಹಾಸದಲ್ಲಿ, ಅಂದರೆ 16 ಸೀಸನ್ ತೆಗೆದುಕೊಂಡ್ರೆ ನಾವು ಇವಾಗ, ಅವರ ಪ್ರಕಾರ ಆಲ್ ಟೈಮ್ ಗ್ರೇಟೆಸ್ಟ್ ಟೀಮ್ನಲ್ಲಿ ಈಗ ಓಪನ್ ಆಗಿ ವಾರ್ನರ್ ಮತ್ತು ಕೊಹ್ಲಿ ಅವರು ಇರಲಿದ್ದಾರಂತ ಹೇಳಿದ್ದಾರೆ. ಬಟ್ ಇದು MS Dhoni ಅವರ ಪ್ರಕಾರ ವಿರಾಟ್ ಮತ್ತು Dawid Warner ಅವರು ಈ ಗ್ರೇಟೆಸ್ಟ್ ಟೀಮ್ನಲ್ಲಿ ಓಪನ್ ಇರ್ತಾರೆ. ಬಟ್ MS Dhoni ಏನಪ್ಪ ಅಂದ್ರೆ ಒಂಥರ ಚಾಣಕ್ಯ ಆಟಗಾರ. ಹೀಗಾಗಿ ಅವರು ಈ ಒಂದು ಪಿಕ್ ಮಾಡಿದ್ದಾರೆ. ಇದು RCB ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಏನಪ್ಪ ಅಂದರೆ, MS Dhoni ಅವರು ಕಿಂಗ್ ಕೊಹ್ಲಿ ಅವರ ಹೆಸರನ್ನು ಕೂಡ ಇಲ್ಲಿ ಹೇಳಿದರು. ಹೀಗಾಗಿ ಇದು RCB ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಹೊಸ ಹೊಸ ಅಪ್ಡೇಟ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.